Hello ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿನ್ನೆ ಅಷ್ಟೇ ಅಫಿಷಿಯಲ್ ಆಗಿ ಕೇಂದ್ರ ಚುನಾವಣಾ ಆಯೋಗದಿಂದ ಒಂದು ನೀತಿ ಸಂಹಿತೆ ಕೊನೆಗಂಡಿದೆ ಅನ್ನೋ ಒಂದು ಅಫಿಷಿಯಲ್ ಪ್ರಕಟಣೆ ಬಂತು. ಸೊ ನಿನ್ನೆಗೆ ನೀತಿ ಸಂಹಿತೆ ಕ್ಲೋಸ್ ಆಯಿತು. ಇನ್ನೇನಿದ್ರು ಅಪ್ಕಮಿಂಗ್ ಆಸ್ಪಿರೆಂಟ್ಸ್ಗಳಿಗೆ ತುಂಬ ಗುಡ್ ನ್ಯೂಸ್ಗಳು ಬರ್ತಾ ಹೋಗ್ತವೆ. ಹಲವಾರು ಇಲಾಖೆಗಳಲ್ಲಿ ಒಂದು ನೇಮಕಾತಿಗೆ ಅಧಿಸೂಚನೆ ಬರಲಿದೆ. ಹಾಗಾಗಿ ಯಾರ್ಯಾರೆಲ್ಲ ವೇಟ್ ಮಾಡ್ತಾಯಿದ್ದೀರಾ, ನೆಕ್ಸ್ಟು ಯಾವೆಲ್ಲ ಹುದ್ದೆಗಳಿಗೆ ನೋಟಿಫಿಕೇಷನ್ ಆಗುತ್ತೆ, ಏನೆಲ್ಲ ಸಂಗತಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಮೊದಲನೇದಾಗಿ ಯಾರೆಲ್ಲ KPSCಯಿಂದ ನೋಟಿಫಿಕೇಷನ್ಗಳನ್ನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಾ ಅವ್ರಿಗೆ ಗ್ರಾಮ ಪಂಚಾಯಿತಿಯಲ್ಲಿನ ಗ್ರೇಡ್ 1 ಗ್ರೇಡ್ 2 ಹುದ್ದೆಗಳಿಗೆ ಒಂದು ನೋಟಿಫಿಕೇಷನ್ ಆಗೋದಕ್ಕೆ ಇನ್ನೇನು ಸಿದ್ಧತೆ ಇದೆ. ಇನ್ನು 15 ದಿನಗಳಲ್ಲಿ ಮ್ಯಾಕ್ಸಿಮಮ್ ಅಂದರೆ ಇನ್ನು 15 ಡೇಸಲ್ಲಿ ಹಲವಾರು ನೋಟಿಫಿಕೇಷನ್ಗಳು ಹೊರಬರಲಿವೆ. ಅದರಲ್ಲಿ ವಿಶೇಷವಾಗಿ ಅರಣ್ಯ ಇಲಾಖೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಯಲ್ಲಿನ ಒಂದು SDA FDA ಹುದ್ದೆಗಳು, ಹಲವಾರು ಹುದ್ದೆಗಳು ಖಾಲಿ ಇವೆ. ಸೊ ಅದಕ್ಕೂ ಕೂಡ ಅಧಿಸೂಚನೆ ಆಗುತ್ತೆ. ಆ್ಯಂಡ್ ಮೌಲಾನಾ ಆಜಾದ್ ಶಾಲೆಗಳಲ್ಲಿ ಒಂದು ಶಿಕ್ಷಕರ ನೇಮಕಾತಿ ಆ್ಯಂಡ್ PUC ಉಪನ್ಯಾಸಕರ ನೇಮಕಾತಿ ಆಗಿರ್ಬೋದು, ಆ್ಯಂಡ್ ಮತ್ತು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ, ಈ ಹಲವಾರು ಒಂದು ನೋಟಿಫಿಕೇಷನ್ಗಳು ಸದ್ಯದಲ್ಲೇ ಆಗುತ್ತೆ. ಅದರ ಜೊತೆ ಅಗ್ನಿಶಾಮಕ ಇಲಾಖೆಯಲ್ಲಿ ಸೊ ಅದರಲ್ಲೂ ಕೂಡ ಹಲವಾರು ಹುದ್ದೆಗಳು ಖಾಲಿವೆ. ಅದೆಷ್ಟು ಹುದ್ದೆ ಏನು ಅನ್ನೋದು ನೋಟಿಫಿಕೇಷನ್ ಬಂದ ಮೇಲೆ ನಮಗೆ ಕ್ಲಾರಿಟಿ ಸಿಗುತ್ತೆ. ಸೊ ಅದರ ಜೊತೆ ಏಜ್ ರಿಲ್ಯಾಕ್ಸೇಷನ್ ಪ್ರೊಸೆಸ್ ಕೂಡ ಇಲ್ಲಿಂದ ಶುರುವಾಗುತ್ತೆ. ಈಗ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಏನು ವಿಷಯಗಳ ಪ್ರಸ್ತಾಪ ಇತ್ತು, ಸೊ ಅದು ಈಗ ನೀತಿ ಸಂಹಿತೆ ಕ್ಲೋಸ್ ಆದಮೇಲೆ ನೆಕ್ಸ್ಟು ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಸಂಬಂಧಪಟ್ಟ ಸಚಿವರು ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿ ಎಷ್ಟು ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು, ಯಾವೆಲ್ಲ ಒಂದು ಅಪ್ಕಮಿಂಗ್ ನೋಟಿಫಿಕೇಷನ್ಗಳಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದು ನಿರ್ಧಾರ ಆದಮೇಲೆ ಅವರು ಕೂಡ ಪ್ರಕಟ ಮಾಡ್ತಾರೆ. ವಿಶೇಷವಾಗಿ ಈಗ ನೆಕ್ಸ್ಟ್ ಅಪ್ಕಮಿಂಗ್ ಪೊಲೀಸ್ ನೇಮಕಾತಿಗಳಂತೂ ಯಾವುದೂ ಇಲ್ಲ. ಕಾರಣ 402 PSI exam ಆಗೋವರೆಗೂ ಹೊಸ ನೋಟಿಫಿಕೇಷನ್ ಮಾಡೋದಕ್ಕಾಗಲ್ಲ. ಮೇ ಬಿ ಈ ವರ್ಷದ ಅಂತ್ಯದಲ್ಲಿ ಅಥವಾ ಮುಂದಿನ ವರ್ಷದವರೆಗೂ ಪೊಲೀಸ್ ನೇಮಕಾತಿಗಳಂತೂ ನಡೆಯೋದಕ್ಕೆ ಚಾನ್ಸ್ ಇಲ್ಲ. ಸಪೋಸ್ ಆದರೆ ಈ ವರ್ಷದ ಅಂತ್ಯದಲ್ಲೇ ಆಗಬೇಕು, ನವಂಬರ್ ಡಿಸೆಂಬರಲ್ಲಿ. ಸೊ ಅಲ್ಲಿವರೆಗೂ ನೀವು ವೇಟ್ ಮಾಡಲೇಬೇಕಾಗುತ್ತೆ. ಬಟ್ ಏಜ್ ರಿಲ್ಯಾಕ್ಸೇಷನ್ ಪೊಲೀಸ್ ಕಾನ್ಸ್ಟೇಬಲ್ದು ಕೂಡ ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು, ಅದು ಕೂಡ ಆದರೆ ಖಂಡಿತವಾಗಿಯೂ ನೆಕ್ಸ್ಟ್ ಎಕ್ಸಾಮ್ ಬರೆಯೋರಿಗೆ ಒಳ್ಳೆಯದಾಗುತ್ತೆ. ಸೊ ಅದರ ಜೊತೆ KPSCಲಂತೂ ಖಂಡಿತವಾಗಿ ತುಂಬ ನೋಟಿಫಿಕೇಷನ್ಗಳಿಗೆ ಆಲ್ರೆಡಿ ಆರ್ಥಿಕ ಇಲಾಖೆಯ ಒಂದು ಪ್ರಸ್ತಾವನೆ ಸಲ್ಲಿಕೆ ಆಗಿದ್ದು ಅದರ ವಿಷಯಗಳು ಕೂಡ ಆಲ್ರೆಡಿ ಅಪ್ಡೇಟ್ ಆಗಿದೆ. ಸೊ ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ, SDA FDAಗೆ ಪ್ರಿಪ್ರೇಷನ್ ಮಾಡೋರು ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ, ಖಂಡಿತವಾಗಿ ನೋಟಿಫಿಕೇಷನ್ ಆಗುತ್ತೆ, ಅದರ ಯಾವುದೇ ಡೌಟ್ ಇಲ್ಲ. ಆ್ಯಂಡ್ ಪಂಚಾಯಿತಿಯ ಗ್ರೇಡ್ 1 ಗ್ರೇಡ್ 2 ಹುದ್ದೆಗಳು ಕೂಡ ಹಾಗೆ ಅದರ ಜೊತೆ ಹೇಳಿದ್ನಲ್ಲ, ಅರಣ್ಯ ಇಲಾಖೆ ಆ್ಯಂಡ್ ಸಮಾಜ ಕಲ್ಯಾಣ ಇಲಾಖೆಯಲ್ಲಿನ SDA FDA ಹುದ್ದೆಗಳು, ಹಾಗೆ ಅಗ್ನಿಶಾಮಕ ಇಲಾಖೆಯಲ್ಲಿ ಆ್ಯಂಡ್ ಶಿಕ್ಷಕರ ನೇಮಕಾತಿಗಾಗಿ ಕಾಯ್ತಾ ಇರೋರಿಗೂ ಅಷ್ಟೇ, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ, ಹಾಗೆ ಮೌಲಾನಾ ಆಜಾದ್ ಶಾಲೆಗಳು ಆ್ಯಂಡ್ PU college ಉಪನ್ಯಾಸಕರು. ಸೊ ಎಲ್ಲ ಹುದ್ದೆಗಳ ಒಂದು ಸಾಲು ಸಾಲು ನೋಟಿಫಿಕೇಷನ್ಗಳು ಬರ್ತವೆ. ಈಗ ಅದರ ಜೊತೆ VA exam ಇದೆ, PDO exam ಇದೆ, KAS prelims ಇದೆ, ಆ್ಯಂಡ್ ನೆಕ್ಸ್ಟ್ ಅದು ಮುಗಿದ್ಮೇಲೆ ಮೇನ್ಸು. ಸೊ ಈ ಪರೀಕ್ಷೆಗಳ ಪ್ರಿಪ್ರೇಷನ್ ಕೂಡ ಮಾಡ್ತಾ ಇರ್ತೀರ. ಸೊ ಹೆಚ್ಚಿನ ಒಂದು ಅಪ್ಡೇಟನ್ನು ನಾನು ಏನು ನೋಟಿಫಿಕೇಷನ್ ಹಾಕ್ತೆ, ಸೊ ಆದ ನಂತರ ಎಲ್ಲವನ್ನು ತಿಳಿಸ್ತಾ ಹೋಗ್ತೀನಿ ಡೀಟೇಲ್ಡಾಗಿ, ಯಾವುದ್ಯಾವುದು ಏನೇನು ವಿಷಯಗಳು ಎಲ್ಲವನ್ನು. ಸೊ ಅದರ ಜೊತೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಅಂತಂದರೆ, ಈಗ ಬರಬೇಕಾಗಿರುವಂಥ ರಿಸಲ್ಟ್ಗಳು. ಸೊ ಸದ್ಯದಲ್ಲಿ ಅವು ಎಲ್ಲ ಕೂಡ ಅನೌನ್ಸ್ ಆಗುತ್ತೆ. ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಏನಾದರೂ ಅಪ್ಡೇಟ್ ಬೇಕಿದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.